ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಲ್ಲಿಗೆ ಕೃಷಿಯ ಬಗ್ಗೆ Q&A ಅಂದರೆ ನೀವೆಲ್ಲ ಕೇಳಿದಂತಹ ಕ್ವಶನ್ಗೆ ನಾನಿವತ್ತು ಅದರ ಬಗ್ಗೆ ಉತ್ತರಿಸಲಿಕ್ಕಿದ್ದೇನೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಬಹುದು ಅಂತ ನಾನು ಭಾವಿಸ್ತೇನೆ. ನನಗೆ ಏನೆಲ್ಲ ಗೊತ್ತುಂಟು ನೋಡಿ, ಅದನ್ನು ಖಂಡಿತವಾಗಿ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನುವ ಬಟನನ್ನು ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ತುಂಬ ರಿಪೀಟೆಡ್ ಆಗಿ ಬಂದಂತಹ ಕ್ವಶನ್, ಮೇಡಮ್ ನೀವು ಗ್ರೀನ್ ಬ್ಯಾಗ್ ಎಲ್ಲಿ ತಗೊಂಡದ್ದು, ಅದರ ಪ್ರೈಸ್ ಎಷ್ಟು, ಸೈಜ್ ಎಷ್ಟು, ತುಂಬ ಚೆನ್ನಾಗಿದೆ ಮೇಡಮ್, ದಯವಿಟ್ಟು ನಮಗೆ ಅದರ ಬಗ್ಗೆ ತಿಳಿಸಿ ಅಂತ. ಸ್ನೇಹಿತರೆ, ಇದರ ಬಗ್ಗೆ ನಾನು ಇನ್ ಡಿಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಅಂದರೆ ಯಾವ ಆ್ಯಪಲ್ಲಿ ತಗೊಂಡಿದ್ದೇನೆ, ಹೇಗೆ ತಗೊಳ್ಬೇಕು, ಯಾವ ಸೈಜ್ ಅಂತ ಹೇಳಿ ನಾನು ಡಿಟೇಲ್ ಆಗಿ ವಿಡಿಯೋ ಮಾಡಿದ್ದೆ. ಅದು ಒಂದು ಅರೌಂಡ್ ಒಂದು ವರ್ಷ ಕಳೆಯಿತು. ಹಾಗಾಗಿ ಹೊಸ ಹೊಸ ಸಬ್ಸ್ಕ್ರೈಬರ್ಗೆ ಅದರ ಬಗ್ಗೆ ಗೊತ್ತಿರುವುದಿಲ್ಲ. ಹಾಗಾಗಿ ನಾನು ಇವತ್ತು ಅದರ ಬಗ್ಗೆ ಡಿಟೇಲ್ ಆಗಿ ಹೇಳ್ತೇನೆ. ಸ್ನೇಹಿತರೆ, ಇದೇ ನೋಡಿ ಹಸಿರು ಕಲ್ಲರಿನ ಒಂದು ಹಸಿರು ಮತ್ತು ಕೇಸರಿ ಕಲರ್ನ ಕಾಂಬಿನೇಷನ್ ಇಲ್ಲಿರುವಂತಹ ಗ್ರೋ ಬ್ಯಾಗ್ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಔಟ್ ಆಫ್ ಔಟ್, 100ರಲ್ಲಿ 100 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಯಾವುದೇ ರೀತಿಯ ಡ್ಯಾಮೇಜ್ ಇಲ್ಲ ಈ ಗ್ರೋ ಬ್ಯಾಗ್. ಹಾಗೆಯೇ ಎಷ್ಟು ಬೇಕಾದರೂ ನಾವು ಮಣ್ಣುಗಳನ್ನು ಹಾಕ್ಬೋದು, ಗೊಬ್ಬರಗಳನ್ನು ಹಾಕ್ಬೋದು. ಹಾಗೆಯೇ ಉದ್ದ ಅಗಲ ಒಂದೇ ರೀತಿಯಾದಂತಹ ನಮಗೆ ಒಂದು ಸ್ಪೇಸ್ ಇರ್ತದೆ. ಹಾಗಾಗಿ ಮಲ್ಲಿಗೆ ಕೃಷಿಗೆ ಒಂದು ಒಳ್ಳೆಯ ಗ್ರೋ ಬ್ಯಾಗ್ ಅಂತ ಹೇಳಬಹುದು. ಇದರಲ್ಲಿ ಒಮ್ಮೆ ಗಿಡ ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಂದರೆ ನಾವು ಇವಾಗ ಹೊಸ ಗಿಡ ನೆಟ್ಟಿರ್ತೀವಿ ನೋಡಿ, ಅದು ಒಮ್ಮೆ ಸೆಟ್ ಆಯಿತು ಅಂದ್ಕೊಳ್ಳಿ, ಆಮೇಲೆ ಗಿಡ ಚೆನ್ನಾಗಿ ಬೆಳೆದು ಉತ್ತಮ ಇಳುವರಿ ಕೊಡಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಇದು ತುಂಬ ಬೆಸ್ಟ್ ಗ್ರೋ ಬ್ಯಾಗ್. ಇದನ್ನು ನಾನು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳಿದರೆ ಮೀಶೋ ಆ್ಯಪಲ್ಲಿ, ಅದೆಲ್ಲರಿಗೂ ಗೊತ್ತಿರುವಂಥದ್ದೇ ಆ್ಯಪ್. ಮೀಶೋ ಆ್ಯಪಲ್ಲಿ ಇದರ ಸೈಜ್ ಬಂದು 15 ಇಂಟು 15, ಅಂದರೆ 15 ಇಂಚು ಅಗಲ, 15 ಇಂಚು ಉದ್ದ. ಅಂದರೆ ಅಡ್ಡ ಅಗಲ ಒಂದೇ ರೀತಿ, ಉದ್ದ ಮತ್ತು ಸಾರಿ ಉದ್ದ ಮತ್ತು ಅಗಲ ಒಂದೇ ರೀತಿಯಾಗಿ ಇರ್ತದೆ. ಹಾಗಾಗಿ ಅದಕ್ಕೆ ಹೇಳೋದು 15 ಇಂಟು 15. ನೀವು ಮೀಶೋ ಆ್ಯಪಲ್ಲಿ ಸರ್ಚ್ ಬಾರಿಗೆ ಹೋಗಿ ನೀವು ಗ್ರೋ ಬ್ಯಾಗ್ ಅಂತ ನೀವು ಟೈಪ್ ಮಾಡಿ, ಗ್ರೋ ಬ್ಯಾಗ್ ಅಂತ ಟೈಪ್ ಮಾಡಿ 15 ಇಂಟು 15 ಅಂದರೆ 15 ಇಂಟು ಗುಣಿಸು ಆಕಾರ ಉಂಟು ನೋಡಿ, ಚಿಹ್ನೆ, ಗುಣಿಸು ಚಿಹ್ನೆಯನ್ನು ಹಾಕಿ 15 ಅಂತ ಹಾಕಿ, ಆವಾಗ ಅದೇ ಗ್ರೋ ಬ್ಯಾಗ್ ಬರ್ತದೆ. ಒಂದು ವೇಳೆ ನಿಮಗೆ ಕನ್ಫ್ಯೂಷನ್ ಆದರೆ ಬಂದಂತಹ ಗ್ರೋ ಬ್ಯಾಗಲ್ಲಿ ಒಮ್ಮೆ ಅದರ ಕ್ಲಿಕ್ ಮಾಡಿ ಸ್ವಲ್ಪ ಅದನ್ನು ಸ್ಕ್ರೋಲ್ ಮಾಡ್ತಾ ಹೋದಾಗೇ ಅದರಲ್ಲಿ ನಿಮಗೆ ಸೈಜ್ ಮೆನ್ಷನ್ ಮಾಡಿರ್ತಾರೆ. ಯಾವ ಸೈಜ್, ಸುಮಾರು ಸೈಜ್ ಉಂಟು, 9 into 9, 9 into 5, 15 into 15, 10 into 15, ಹಾಗೆ ಬೇರೆ ಬೇರೆ ವೆರೈಟಿಯಲ್ಲಿ ಇರ್ತದೆ. ಬಟ್ ನಮಗೆ ಮಲ್ಲಿಗೆ ಕೃಷಿಗೆ ಬೇಕಾಗಿರುವಂಥದ್ದು 15 ಇಂಟು 15.
ಇಷ್ಟೆಲ್ಲ ಆದ ನಂತರ ಸ್ನೇಹಿತರೆ, ಇದರ ಪ್ರೈಸ್ ಬಂದು ನಾನು ಎಕ್ಸಾಕ್ಟಾಗಿ ಇಷ್ಟೇ ಅಂತ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಒಂದೊಂದು ದಿನ ಒಂದೊಂದು ರೇಟ್ ಇರ್ತದೆ. ನಾನು ಫಸ್ಟ್ ಟೈಮ್ ತಗೊಂಡಾಗ ಅರೌಂಡ್ 70ರಿಂದ ಒಂದು 85 ರೂಪಾಯಿ ಒಳಗಿತ್ತು ಒಂದು ಗ್ರೋ ಬ್ಯಾಗಿಗೆ. 70ರಿಂದ 85 ನನಗೆ ಪರ್ಫೆಕ್ಟಾಗಿ ಅದರ ರೇಟ್ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬಟ್ ನಿಮಗೆ ಬೇಕು ಅಂದರೆ ನಾನು ಖಂಡಿತವಾಗಿ ಒಮ್ಮೆ ಮೀಶೋದಲ್ಲಿ ಒಮ್ಮೆ ನೋಡಿ ಸರ್ಚ್ ಮಾಡಿ ಅದರ ರೇಟ್ ಎಷ್ಟಿದೆ ಅಂತ ನಿಮಗೆ ನಾನು ಖಂಡಿತವಾಗಿ ತಿಳಿಸ್ತೇನೆ. ಇಲ್ಲ ಇನ್ನು ನೆಕ್ಸ್ಟ್ ಮಳೆಗಾಲದಲ್ಲಿ ಎಲ್ಲ ಆಫರ್ ಹಾಕ್ತಾರೆ, ಆವಾಗ ನೀವು ತಗೊಳ್ಳಿ, ಖಂಡಿತ ನಿಮಗೆ ನೆಕ್ಸ್ಟ್ ಟೈಮ್ಗೆ ಯೂಸ್ ಆಗ್ತದೆ. ಈ ಗ್ರೋ ಬ್ಯಾಗಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ ಸ್ನೇಹಿತರೆ, ಅದೊಂದು ಖಂಡಿತವಾಗಿಯೂ. ಈ ಪ್ರಶ್ನೆಗೆ ಉತ್ತರ ಸಿಕ್ಕಿತು ಅಂತ ನಾನು ಅಂದ್ಕೊಳ್ತೇನೆ. ನೆಕ್ಸ್ಟ್, ಯಾವಾಗ ಗಿಡಗಳನ್ನು ಟ್ರಿಮ್ ಮಾಡಬೇಕು ಮೇಡಮ್? ಇದು ಕೂಡ ಅಷ್ಟೇ ನನಗೆ ತುಂಬ ರಿಕ್ವೆಸ್ಟೆಡ್ ಬಂದಂತಹ ವಿಡಿಯೋ, ಸಾರಿ ಕ್ವಶನ್. ಏನಂತ ಹೇಳಿದರೆ, ಯಾವಾಗ ಗಿಡಗಳನ್ನು ಟ್ರಿಮ್ ಮಾಡಬೇಕು? ಇವಾಗ ಮಳೆ ಬರ್ತಾ ಇದೆ, ಮಳೆಯಿಂದಾಗಿ ಗಿಡಗಳನ್ನು ಟ್ರಿಮ್ ಮಾಡಬಹುದಾ ಅಂತ ಹೇಳಿ ನಾನು ಸುಮಾರು ವಿಡಿಯೋದಲ್ಲಿ ತಿಳಿಸಿದೆ. ಇವಾಗ ಗಿಡಗಳನ್ನು ಟ್ರಿಮ್ ಮಾಡೋದು ಬೇಡ. ಹಾಗಿದ್ರೆ ಯಾವಾಗ ಗಿಡಗಳನ್ನು ಟ್ರಿಮ್ ಮಾಡೋದು? ನೆಕ್ಸ್ಟ್ ಏನೀಗ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳು ಕಳೆದ ನಂತರ ಸೆಪ್ಟೆಂಬರ್ ತಿಂಗಳು ಬರ್ತದೆ. ಒಂದು ಸೆಪ್ಟೆಂಬರ್ ಎಂಡಲ್ಲಿ ಗಿಡಗಳನ್ನು ಟ್ರಿಮ್ ಮಾಡಬಹುದು, ಹೊಸ ಗಿಡಗಳನ್ನು ನೆಡಬಹುದು, ಕೀರೆ ಬಳ್ಳಿಯಿಂದ ಹೊಸ ಗಿಡಗಳನ್ನು ಮಾಡಬಹುದು. ಇದಕ್ಕೆಲ್ಲ ಒಂದು ಸೂಕ್ತ ಸಮಯ ಅಂತ ಹೇಳಿದರೆ ಸೆಪ್ಟೆಂಬರ್, ಅಕ್ಟೋಬರ್, ಇದು 2 ತಿಂಗಳು ತುಂಬ ಸೂಕ್ತವಾದಂತಹ ಸಂದರ್ಭ ಅಂತಲೇ ಹೇಳಬಹುದು. ಅಕ್ಟೋಬರ್ ಅಂತೂ ತುಂಬ ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಸೆಪ್ಟೆಂಬರಲ್ಲಿ ಕೆಲವು ಬಾರಿ ನಮಗೆ ಏನಾಗ್ತದೆ ಅಂತ ಹೇಳಿದರೆ ಮಳೆ ಬರ್ತದೆ, ಹಾಗಾಗಿ ನಟ್ಟರು ಏನು ತೊಂದರೆ ಇಲ್ಲ. ಅಂದರೆ ಆ ಥರದ ಅಷ್ಟು ತೀವ್ರವಾದ ಮಳೆ ಆ ಥರಲ್ಲಿ ಏನು ಇರುವುದಿಲ್ಲ. ಒಂದು ನಿಮಗೆ ಆಗಸ್ಟ್ ತನಕ ಮಾತ್ರ ಒಂದು ಮಳೆಯ ಸೀಸನ್. ನೆಕ್ಸ್ಟ್ ನಿಮಗೆ ಏನೇ ಇದ್ರೂ ಹೊಸ ಗಿಡ ನಡುವುದಿದ್ರೆ, ಗಿಡಗಳನ್ನು ಟ್ರಿಮ್ಮು ಮಾಡೋದಿದ್ರೆ ಎಲ್ಲ ನಿಮಗೆ ಸೆಪ್ಟೆಂಬರ್ ನಂತರ. ಹಾಗೆಯೇ ಸ್ನೇಹಿತರೆ, ನೆಕ್ಸ್ಟ್ ಬಂದಂಥ ಕ್ವಶನ್, ಬುಡಕ್ಕೆ ಈ ಟೈಮಲ್ಲಿ ಯಾವ ಗೊಬ್ಬರ ಹಾಕ್ತೀರಾ ಅಂತ. ಖಂಡಿತವಾಗಿಯೂ ಸ್ನೇಹಿತರೆ, ಅದರ ಬಗ್ಗೆಯೂ ಅಷ್ಟೇ ನಾನು ಈಗ ಗೊಬ್ಬರಗಳನ್ನು ತಂದಿಟ್ಟಿದ್ದೇನೆ, ಎರೆಹುಳ ಗೊಬ್ಬರವನ್ನು ತಂದಿಟ್ಟಿದ್ದೇನೆ. ಅದನ್ನೀಗ ನನಗೆ ಗಿಡಗಳಿಗೆ ಹಾಕಬೇಕು. ಯಾವಾಗ ಹಾಕುವುದು, ಅದನ್ನು ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದರೆ ಇವಾಗ ತುಂಬ ಮಳೆ ಬರ್ತಾ ಇದೆ, ಎಲ್ಲ ಕಡೆ ಮಳೆ ಬಂದು ಎಲ್ಲ ಕಡೆ ಮುಳುಗಿ ಹೋಗುವಷ್ಟು ಮಳೆ ಬರ್ತಾ ಇದೆ. ಹಾಗಾಗಿ ನಾವು ಈ ಟೈಮಲ್ಲಿ ಗೊಬ್ಬರ ಹಾಕಿದರೂ ಜ್ಯೂಸಿ ಟೈಪಾಗಿ ಹೊರಗಡೆ ಹೋಗ್ತದೆ. ಅದಕ್ಕೋಸ್ಕರ ನಾನು ಏನು ಹೇಳೋದಂತ ಹೇಳಿದರೆ, ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಲಿ, ನಂತರ ನಾನು ಗೊಬ್ಬರ ಹಾಕುವ ವಿಡಿಯೋವನ್ನು ತಿಳಿಸ್ತೀನಿ. ನಾನು ಎರೆಹುಳ ಗೊಬ್ಬರ ತಂದಿಟ್ಟಿದ್ದೇನೆ. ಅಂದರೆ ನನಗೆ ತುಂಬ ಕೃಷಿಯಲ್ಲಿ ಒಬ್ಬರು ಎಕ್ಸ್ಪರ್ಟ್ ಇರುವವರು ಹೇಳಿದರು, ಮಳೆಗಾಲಕ್ಕೆ ಎರೆಹುಳ ಗೊಬ್ಬರ ಹಾಕಿದರೆ ತುಂಬ ಉತ್ತಮ ಅಂತ ಹೇಳಿದರು. ಬಟ್ ನಾನು ಅದನ್ನು ಹಾಕಿ ನನ್ನ ಗಿಡದಲ್ಲಿ ಒಳ್ಳೆಯ ರಿಸಲ್ಟ್ ಬಂದರೆ ಮಾತ್ರ ನಿಮಗೆ ತೋರಿಸ್ತೇನೆ, ಇಲ್ಲವಾದಲ್ಲಿ ಖಂಡಿತ ನಿಮಗೆ ತಿಳಿಸೋದಿಲ್ಲ. ನೋಡುವ ನನ್ನ ಗಿಡದಲ್ಲಿ ಅದು ಹೇಗೆ ನನಗೆ ಏನು ಚೇಂಜಸ್ ಕೊಡ್ತದೆ ಅಂತ ಹೇಳ್ತೇನೆ ನಿಮಗೆ, ಖಂಡಿತವಾಗಿ ತಿಳಿಸ್ತೇನೆ. ಈಗ ತಂದಿಟ್ಟಿದ್ದೇನೆ, ನೋಡುವ ನಿಮಗೆ ಅದರ ಬಗ್ಗೆ. ನೆಕ್ಸ್ಟ್ ನಾನು ಕೇರೆಬಳ್ಳಿ, ಇದು ಕೂಡ ಅಷ್ಟೇ ತುಂಬ ಬಂದಿತ್ತು ನನಗೆ. ಕೇರೆಬಳ್ಳಿಯಿಂದ ಯಾವಾಗ ಗಿಡ ಮಾಡೋದು ಮೇಡಮ್ ಅಂತ ಹೇಳಿ ನಾನು ಆಗ ಹೇಳಿದಾಗೇನೆ ಏನೇ ಇದ್ರು ಸ್ನೇಹಿತರೆ, ಸೆಪ್ಟೆಂಬರ್ ನಂತರ ಕೇರೆಬಳ್ಳಿಯಿಂದ ಗಿಡಗಳನ್ನು ಮಾಡಬಹುದು. ಇನ್ನು ನೆಕ್ಸ್ಟ್ ನೀವು ಗಮ್ಮು ಯಾವುದು ಆ್ಯಡ್ ಮಾಡ್ತೀರಿ, ನೀವು ಇವಾಗ ಸ್ಪ್ರೇ ಹಾಕ್ತೀರಿ, ಸ್ಪ್ರೇ ಹಾಕುವಂತಹ ವಿಡಿಯೋ ಮಾಡಿದ್ದೀರಿ ಮೇಡಮ್, ನಮಗೆ ಗಮ್ಮು ಬಗ್ಗೆ ತಿಳಿಸಿ ಅಂತ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅರ್ಧಂಬರ್ಧಂ ವಿಡಿಯೋ ನೋಡಿರ್ತಾರೆ, ಅವರಿಗೆ ಅದು ಗೊತ್ತಾಗೋದಿಲ್ಲ. ಬಟ್ ಇರಲಿ, ಅವ್ರಿಗೂ ಒಂದು ಆಯಿತು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ನಾನು ಹಾಕುವ ಗಮ್ಮಿನ ಹೆಸರು ಸಾರಾ ಅಂತ, ಜಸ್ಟ್ 4 ಅಕ್ಷರ SARA ಅಂತ. ಒಂದು ಪ್ಯಾಕೆಟಿಗೆ 10 ರೂಪಾಯಿ. ಆ ಒಂದು ಪ್ಯಾಕೆಟನ್ನು 10 ಲೀಟರ್ ನೀರಿಗೆ ಹಾಕಿದರೆ ಆಯಿತು. ನೆಕ್ಸ್ಟ್ ಸ್ನೇಹಿತರೆ, ತುಂಬ ವಿಡಿಯೋದಲ್ಲಿ ಬಂದಂತಹ ನನಗೊಂದು ಒಳ್ಳೆ ಕಮೆಂಟ್ ಅಂತ ಹೇಳಿದರೆ, ನಿಮ್ಮ ಎಲ್ಲ video super ma'am, thank you so much madam. ನಿಮಗೆ ನಿಮ್ಮ ಒಂದು ಈ ಪ್ರೀತಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್, ಸ್ಪ್ರೇ ಬಿಟ್ಟು ಯಾವ ಮದ್ದು ಹಾಕಬಹುದು ಹೂವಾಗಲು ಅಂದರೆ, ಕೆಲವರಿಗೆ ಏನಿರ್ತದೆ ಅಂತ ಹೇಳಿದರೆ ನಮಗೆ ಸ್ಪ್ರೇ ಹಾಕಲಿಕ್ಕೆ ಇಷ್ಟ ಇರುವುದಿಲ್ಲ, ಬೇರೆ ಯಾವುದಾದ್ರೂ ಗೊಬ್ಬರ ಇದ್ದರೆ ಅಂದರೆ ಆರ್ಗ್ಯಾನಿಕ್ ಆಗಿರುವಂತಹ ಗೊಬ್ಬರಗಳನ್ನು ತಿಳಿಸಿ ಮೇಡಮ್ ಅಂತ ಹೇಳ್ತಾರೆ. ನನ್ನ ವಿಡಿಯೋದಲ್ಲಿ ಸುಮಾರು ರೀತಿಯ ಆರ್ಗ್ಯಾನಿಕ್ ಆದಂತಹ ಏನು ಗೊಬ್ಬರ, ಜೀವಾಮೃತ ಆಗಿರ್ಬೋದು, ಗೊಬ್ಬರಗಳಾಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ತುಂಬ ರೀತಿಯದನ್ನು ನಾನು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಯಾವುದಾದ್ರೂ ಒಂದು ಬಗೆಯ ಏನು ಆರ್ಗ್ಯಾನಿಕ್ ಆಗಿರುವಂಥದ್ದು ಹಾಕಬಹುದು. ಸ್ಪ್ರೇ ಬಿಟ್ಟು ಯಾವುದು ಹಾಕುವುದಂತ ಹೇಳಿದರೆ ನನ್ನ ಪ್ರಕಾರ ಜೀವಾಮೃತ, ಸೆಗಣಿ ನೀರು, ಹಾಗೆಯೇ ಇದು ಯಾವುದು ನೆಲಕಡಲೆ ಹಿಂಡಿಯ ನೀರು ಮಾಡಿ ಹಾಕುವುದು, ಇದೆಲ್ಲ ಬೆಸ್ಟ್ ಅಂತಲೇ ಹೇಳಬಹುದು. ಬಟ್ ಇದೆಲ್ಲ ಹಾಕುವಾಗ ತುಂಬ ಜಾಗ್ರತೆ ಮಾಡಿ ಹಾಕಬೇಕು, ತುಂಬ ಯೋಚನೆ ಮಾಡಬೇಕು, ತುಂಬ ತೆಳು ಮಾಡಿ ಹಾಕಬೇಕು. ಒಟ್ಟಾರೆಯಾಗಿ ಹಾಕಿದರೆ ಗಿಡಗಳು ಸುಟ್ಟು ಹೋಗ್ತದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದರೆ, ಪ್ಲಾಸ್ಟಿಕ್ ಕವರ್ ಹಾಕಬಹುದಾ ಮಳೆಗಾಲಕ್ಕೆ? ಅಂದರೆ ಇವಾಗ ಏನಂತ ಹೇಳಿದರೆ ತೀರಾ ಮಳೆ ಬರ್ತಾ ಉಂಟು, ಗಿಡದ ಬುಡಕ್ಕೆ ಪ್ಲಾಸ್ಟಿಕ್ ಕವರ್ ಹಾಕ್ಬೋದಂತ. ಖಂಡಿತ ಹಾಕ್ಬೋದು, ಅದರಲ್ಲಿ ಏನಿಲ್ಲ. ನಿಮಗೆ ನಿಮ್ಮ ಗ್ರೋ ಬ್ಯಾಗ್ ಅಥವಾ ನಿಮ್ಮ ಪಾಟಿನ ಸೈಜಲ್ಲಿ ನಿಮಗೆ ಆ ರೀತಿಯ ಒಂದು ಪ್ಲಾಸ್ಟಿಕ್ ಸಿಕ್ಕಿದರೆ ಖಂಡಿತವಾಗಿಯೂ ಹಾಕಬಹುದು. ನಾನು ಒಂದು ಗಿಡಕ್ಕೆ ಹಾಕಿದ್ದೇನೆ, ಅದರಲ್ಲಿ ಹೇಗೆ ನನಗೆ ರಿಸಲ್ಟ್ ಬರ್ತದೆ ಅಂತ ನೋಡಿ ಆಮೇಲೆ ಗಿಡಕ್ಕೆ ಹಾಕುವಂತ ಇದ್ದೇನೆ. ಖಂಡಿತ ನನಗೆ ಅದರಲ್ಲಿ ಏನೋ ಪ್ಲಾಸ್ಟಿಕ್ ಹಾಕಿ ನನ್ನ ಗಿಡಕ್ಕೆ ಒಳ್ಳೆಯದಾಯಿತು ಅನ್ನೋ ಹಾಗಿದ್ರೆ ಖಂಡಿತ ನಿಮಗೆ ಅದು ಯಾವ ಪ್ಲಾಸ್ಟಿಕ್, ನಾನು ಎಲ್ಲಿ ಪರ್ಚೇಸ್ ಮಾಡಿದೆ, ಅದರಿಂದ ನಮಗೆ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ಡಿಟೇಲಾಗಿ ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ನನಗೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ನಿಮ್ಮ ಟ್ಯಾರೆಸ್ ಲೀಕೇಜ್ ಆಗ್ತದ ಅಂತ ಹೇಳಿ. ನನಗೆ ಅದು ಪದ ಕೇಳುವಾಗಲೇ ಭಯ ಆಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಆ ನಾವೊಂದು ಕನಸಿನ ಮನೆಯನ್ನು ಕಟ್ಟಿರ್ತೇವೆ, ಆ ರೀತಿಯಲ್ಲಾದರೆ ಯಾರಿಗೂ ಅಷ್ಟೇ ಬೇಜಾರು ಅನ್ನೋದು ಆಗಿಯೇ ಆಗ್ತದೆ. ನಾನಿವಾಗ ಒಂದು ಕೇಳೋದು, ಕೆಲವರು ಹೇಳ್ತಾರೆ ಗಿಡಗಳನ್ನು ಇಟ್ಟರೆ ಲೀಕೇಜ್ ಬರ್ತದೆ ಅಂತ ಹೇಳ್ತಾರೆ. ಕೆಲವರು ಏನೂ ಇಡೋದಿಲ್ಲ ಟ್ಯಾರಸಲ್ಲಿ, ಏನು ಯಾವ ಗಿಡ ನೆಡೋದಿಲ್ಲ, ಅದರಲ್ಲಿ ಏನೂ ಮಾಡೋದಿಲ್ಲ. ಅಂಥವರ ಟ್ಯಾರೆಸ್ ಲೀಕೇಜ್ ಬಂದದ್ದು ನಾನು ನೋಡಿದ್ದೇನೆ. ಅಂದರೆ ಅಲ್ಲಿ ಯಾವುದೇ ರೀತಿಯ ಕೃಷಿ ಮಾಡೋದಿಲ್ಲ ಅಥವಾ ಏನು ಮಾಡೋದಿಲ್ಲ, ಖಾಲಿ ಟ್ಯಾರೆಸನ್ನು ಬಿಟ್ಟು ಬಿಡ್ತಾರೆ. ಅಂಥವರ ಟ್ಯಾರೆಸ್ ಲೀಕೇಜ್ ಬಂದದ್ದು ನಾನು ನೋಡಿದ್ದೇನೆ. ಹಾಗಿದ್ರೆ ಕಾರಣ ಏನಾಗಿರಬಹುದು ನೀವೇ ಊಹಿಸಿ ನೋಡುವ. ನನ್ನ ಪ್ರಕಾರ ಕೇಳೋದಾದರೆ ಟ್ಯಾರೆಸ್ ಲೀಕೇಜ್ ಬರಲಿಕ್ಕೆ ಸರಿಯಾದಂತಹ ಅದಕ್ಕೆ ಬೇಕಾದಂತಹ ಏನೆಲ್ಲ ಹಾಕ್ತಾರೆ ನೋಡಿ, ಹಾಕಿ ಕೆಲಸ ಎಲ್ಲ ಮಾಡ್ತಾರೆ ನೋಡಿ, ಏನು ಸೆಂಟ್ರಿಂಗ್ ಕೆಲಸದವರು, ಅದು ಕರೆಕ್ಟಾಗಿ ಆಗದೇ ಇದ್ದಲ್ಲಿ ಒಂದು ಟ್ಯಾರೆಸ್ ಬೇಗ ಲೀಕೇಜ್ ಬರ್ತದೆ. ಇಲ್ಲ ಒಂದು ಮನೆ ಕಟ್ಟಿ 10 ವರ್ಷ ಆದ ನಂತರ ಸಾಧಾರಣವಾಗಿ ಒಂದು ಕೆಲವರ ಮನೆ ಲೀಕೇಜ್ ಬರುವಂಥ ಸಾಧ್ಯತೆ ಇರ್ತದೆ. ಬಟ್ ನಂದು ಹೊಸ ಮನೆ ಹಾಗಂತ ಹೇಳಿ ಗಿಡ ನೆಟ್ಟಿದ್ದೇನೆ ಒಟ್ಟಾರೆಯಾಗಿರಲಿ ಅಂತ ನಾನು ಬಿಡೋದಿಲ್ಲ. ನೋಡಬಹುದು ನನ್ನ ಟ್ಯಾರೆಸ್ ಎಷ್ಟು ಕ್ಲೀನಾಗಿರ್ತದೆ ಅಂತ ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಈಗ ಮಳೆ ಬಂದರೂ ಅಷ್ಟೇ ನಾನು ನೀರು ನಿಲ್ಲಕ್ಕೆ ಬಿಡೋದಿಲ್ಲ, ವೈಪರ್ ತಗೊಂಡು ನೀರನ್ನು ಎಲ್ಲ ನಾನು ಕೆಳಗೆ ಹಾಕ್ತೇನೆ. ಅದು ಹೋಲ್ ಇರ್ತದೆ ನೋಡಿ, ಅದರಲ್ಲಿ ನಾನು ನೀರನ್ನು ಕೆಳಗೆ ಹಾಕಿ ಬಿಡ್ತೇನೆ ಸ್ನೇಹಿತರೆ. ಇದು ತುಂಬ ನನಗೆ ರಿಕ್ವೆಸ್ಟ್ ವಿಡಿಯೋ. ನೀವು ಮಲ್ಲಿಗೆ ಕೃಷಿ ಮಾಡಿದ್ರಂತ ಹೇಳಿ ಖಂಡಿತವಾಗಿಯೂ ಟ್ಯಾರೆಸ್ ಲೀಕೇಜ್ ಆಗೋದಿಲ್ಲ. ಅದು ಒಂದು ನಮ್ಮದು ಸುಳ್ಳು ಕಲ್ಪನೆ ಆಯಿತಾ, ಅದು ನಾನು ನಂಬಲಿಕ್ಕೆ ಹೋಗೋದಿಲ್ಲ. ಎಲ್ಲ ಡಿಪೆಂಡ್, ಲಕ್ ಮೇಲೆ ಡಿಪೆಂಡ್. ಹಾಗಂತ ಹೇಳಿ ನಾವು ಒಟ್ಟಾರೆಯಾಗಿ ಬಿಟ್ಟು ಬಿಟ್ಟರು ಖಂಡಿತ ಟ್ಯಾರಸಿ ಹಾಳಾಗ್ತದೆ. ಈಗ ಗಿಡ ನೆಟ್ಟರೆ ಟ್ಯಾರಸಿ ಹಾಳಾಗೋದಿಲ್ಲ ಅಂತ ನಾನು ಹೇಳಿದೆ. ನೀವು ನೆಟ್ಟರೆ, ನೀವು ಹಾಗೇನೆ ಬಿಟ್ಟು ಬಿಟ್ಟರೆ ಖಂಡಿತ ಹಾಳಾಗ್ತದೆ. ಅದನ್ನು ಒಂದು 3 ತಿಂಗಳಿಗೊಮ್ಮೆ ಪ್ಲೇಸ್ ಚೇಂಜ್ ಮಾಡಬೇಕು. ಅದರ ಅಡಿಭಾಗ ಸ್ವಲ್ಪ ಒದ್ದೆ ಇರ್ತದೆ, ಮಾಯ್ಶ್ಚರ್ ಇರ್ತದೆ, ಅದನ್ನೆಲ್ಲ ಬಿಸಿಲಿಗೆ ನಾವು ಒಣಗಲಿಕ್ಕೆ ಬಿಡಬೇಕು. ಆಮೇಲೆ ಮಳೆ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಬೇಕು. ಯಾವುದೇ ರೀತಿಯ ಕಸಕಡ್ಡಿಗಳು ನಮ್ಮ ಟ್ಯಾರಸಲ್ಲಿ ಕೊಳೆಯದ ಹಾಗೆ ನೋಡ್ಕೊಳ್ಬೇಕು. ಈ ರೀತಿಯೆಲ್ಲ ಮಾಡಿದರೆ ಖಂಡಿತ ನಮ್ಮ ಟ್ಯಾರೆಸ್ಗಳುಂಟಲ್ಲ ಬಾಳಿಕೆ ಬರ್ತದೆ, ಅದರಲ್ಲಿ ಡೌಟೇ ಬೇಡ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ ಕ್ವಶನ್, ಅಟ್ಟಿಗೆ 400 ರೂಪಾಯಿಗಿಂತ ಕಡಿಮೆ ರೇಟ್ ಇರುವಾಗ ನಿಮಗೆ ಎಷ್ಟು ಹಣ ಕೊಡ್ತಾರೆ? ಇದರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೆ. ಪಾಪ ಅವರು ಹೊಸೊಬ್ಬರು, ಹಾಗಾಗಿ ನಾನು ಅವರಿಗೂ ಒಂದು ಆಯಿತು, ಎಲ್ರಿಗೂ ಆಯಿತು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಅರೌಂಡ್ ಇವಾಗ ನೋಡಿ ನಮಗೆ 400 ರೂಪಾಯಿ ಇದ್ದರೆ ನನಗೆ 20 ರೂಪಾಯಿ ಕಟ್ ಮಾಡ್ತಾರೆ, ತಪ್ಪಿದರೆ 30 ರೂಪಾಯಿ, ಅದಕ್ಕಿಂತ ಜಾಸ್ತಿ ಕಟ್ ಮಾಡೋದಿಲ್ಲ. ಇವಾಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಅಂದರೆ ನನಗೆ ಹೂ ಜಾಸ್ತಿ ಆಗ್ತದಲ್ಲ, ಹಾಗಾಗಿ ಏನಂತ ನಂಗೆ ಗೊತ್ತಿಲ್ಲ, 1000ಕ್ಕಿಂತ ಮೇಲೆ ಹೋದಾಗ 50 ರೂಪಾಯಿ ಕಟ್ ಮಾಡ್ತಾರೆ. ಇವಾಗ 1050 ರೂಪಾಯಿ ಎಲ್ಲ ಇದ್ದರೆ ನನಗೆ 950 ರೂಪಾಯಿ ಹಾಗೆಲ್ಲ ಹಿಡಿತಾರೆ. ಸ್ವಲ್ಪ ರೇಟಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ ಇವಾಗ. ಏನು ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದರೆ ಪಾಪ ಅವರು ಕೂಡ ಸೇಲ್ ಮಾಡಬೇಕಲ್ಲ. ಯಾವಾಗಲೂ ಆ್ಯಪಲ್ಲಿದ್ದಂಥ ರೇಟಲ್ಲಿ ಅವರು ಸೇಲ್ ಮಾಡಲಿಕ್ಕೆ ಆಗ್ತದೆ, ಮಾಡ್ತಾರೆ, ಮಾಡೋದಿಲ್ಲ ಅಂತ ಏನಿಲ್ಲ, ಆದರೂ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗಾಗಿ ನನಗೆ ಈಗ ಸ್ವಲ್ಪ 1000ಕ್ಕಿಂತ ಮೇಲೆ ಹೋದರೆ 50 ಅಥವಾ ಅದರ ಕೆಳಗೆ ಆದರೆ 30 ರೂಪಾಯಿ 20 ರೂಪಾಯಿ ಕಟ್ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ನನಗೆ ಇಲ್ಲಿವರೆಗೆ ನನಗೆ ಕಟ್ ಮಾಡಲಿಲ್ಲ ಸ್ನೇಹಿತರೆ. ಅದಕ್ಕಿಂತ ಜಾಸ್ತಿ ಕಟ್ ಮಾಡಿದರೆ ಖಂಡಿತ ನಿಮಗೆ ನಾನು ಇನ್ಫಾರ್ಮೇಷನ್ ಮಾಡ್ತೇನೆ. ಅಟ್ಟಿಗೆ 400 ರೂಪಾಯಿ ಇದ್ದರೆ ನನಗೊಂದು ಅಟ್ಟಿಯಲ್ಲಿ 20 ರೂಪಾಯಿ 30 ರೂಪಾಯಿ ಕಟ್ ಮಾಡ್ತಾರೆ. ನನಗೆ ಒಂದು 370 ರೂಪಾಯಿ ಆ ರೀತಿ ಕೊಡ್ತಾರೆ. 370 ಅಥವಾ 380 ರೂಪಾಯಿ ಅಟ್ಟಿಗೆ ಹಿಡಿತಾರೆ. ಅಷ್ಟು ನನಗೆ ಹಣ ಹಿಡಿದೇ ಹಿಡಿತಾರೆ. ಯಾಕಂತ ಹೇಳಿದರೆ ಇದು ನಾನು ನೋಡಿದ್ದೇನೆ, ಲಾಸ್ಟ್ ಟೈಮು 240 ರೂಪಾಯಿ ಇತ್ತು ಅಟ್ಟಿಗೆ, ನನಗೆ 220 ರೂಪಾಯಿ ಹಿಡಿದಿದ್ದಾರೆ. ಖಾಲಿ 20 ರೂಪಾಯಿ ಮಾತ್ರ ಕಟ್ ಮಾಡಿದ್ದಾರೆ ಲಾಸ್ಟ್ ವೀಕ್. ಹಾಗಾಗಿ ಅಷ್ಟು ಜಾಸ್ತಿ ನನಗೆ ಹಣ ಕಟ್ ಮಾಡೋದಿಲ್ಲ ಅವರು. ಮತ್ತು ಒಮ್ಮೊಮ್ಮೆ ಹೇಳಲಿಕ್ಕೆ ಆಗೋದಿಲ್ಲ, 50 ರೂಪಾಯಿ ಕಟ್ ಮಾಡಿದಾಗಲೂ ನಾನು ಏನು ಹೇಳುವಂತಿಲ್ಲ, ಯಾಕಂತ ಹೇಳಿದರೆ ಅವರು ಸೇಲ್ ಮಾಡಬೇಕಲ್ಲ. ಹಾಗೆ ನೆಕ್ಸ್ಟ್ ನನಗೆ ಬಂದಂಥ ಕ್ವಶನ್, ಪಾಟಿನಲ್ಲಿ ಎಷ್ಟು ದಿನಕ್ಕೊಮ್ಮೆ ಗೊಬ್ಬರಗಳನ್ನು ಹಾಕಬೇಕು? ಇದು ಕೂಡ ಹಾಗೇನೆ ನನಗೆ ತುಂಬ ಸಲ ರಿಪೀಟೆಡ್ ಕ್ವಶನ್. ಇದರ ಬಗ್ಗೆ ಕೂಡ ನಾನು ಡಿಟೇಲಾಗಿ ವಿಡಿಯೋ ಮಾಡಿದ್ದೆ. ಪಾಟಲ್ಲಿ ಎಷ್ಟು ದಿನಕ್ಕೊಮ್ಮೆ ನಾವು ಗೊಬ್ಬರ ಹಾಕಬೇಕು? ಅರೌಂಡ್ ತಿಂಗಳಿಗೊಮ್ಮೆ ಗೊಬ್ಬರ, 15 ದಿನಕ್ಕೊಮ್ಮೆ ಸ್ಪ್ರೇ ಹಾಕಿದರೆ ತುಂಬ ಉತ್ತಮ. ವರ್ಷಕ್ಕೊಮ್ಮೆ ಗಿಡಗಳನ್ನು ರೀಪಾಟ್ ಮಾಡಬೇಕು. ಆಗ ನಮ್ಮ ಗಿಡದ ಬೆಳವಣಿಗೆ ವೇಗವಾಗಿ ಆಗ್ತದೆ, ಯಾವುದೇ ರೀತಿಯ ಗಿಡಗಳು ಡ್ಯಾಮೇಜ್ ಆಗೋದಿಲ್ಲ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನನಗೇನಂತ ಹೇಳಿದರೆ, ಹರಳಿಂಡಿ ಹಾಕಿದ ಮೇಲೆ ಬುಡದಲ್ಲಿ ಹುಳ ಆಗಿದೆ. ಸ್ನೇಹಿತರೆ, ನಾನು ಮಳೆಗಾಲ ಪ್ರಾರಂಭದಲ್ಲಿ ಅಂದರೆ ಅರೌಂಡ್ ಮೇ 18 20 ತಾರೀಕಿಗೇನೋ ಮಳೆ ಸ್ಟಾರ್ಟ್ ಆಗಿದೆ. ಆ ಸಂದರ್ಭದಲ್ಲೇ ನಾನು ನಿಮಗೆ ಒಂದು ಫಸ್ಟ್ ವಿಡಿಯೋ ಹಾಕಿದ್ದೆ. ಇನ್ನು ಯಾರು ಕೂಡ ಮಳೆ ಸ್ಟಾರ್ಟ್ ಆಯಿತು, ಯಾರು ಕೂಡ ಹಿಂಡಿ ಆಗಿರ್ಬೋದು, ಹಸಿ ಗೊಬ್ಬರ ಆಗಿರ್ಬೋದು, ಕೊಳೆತಂತಹ ಗೊಬ್ಬರಗಳನ್ನು ಹಾಕಲಿಕ್ಕೆ ಹೋಗಬೇಡಿ, ಗಿಡಗಳು ಡ್ಯಾಮೇಜ್ ಆಗ್ತದೆ. ಇಂತಹ ಯಾವುದೇ ಗೊಬ್ಬರಗಳನ್ನು ಗಿಡಗಳಿಗೆ ಹಾಕಬೇಡಿ. ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು, ಮಳೆಗಾಲದಲ್ಲಿ ಹಾಕುವಂತಹ ಗೊಬ್ಬರಗಳೇ ಬೇರೆ ಅಂತ ನಿಮಗೆ ನಾನು ತಿಳಿಸಿದೆ ಸ್ನೇಹಿತರೆ. ಬಟ್ ಆದರೂ ಪಾಪ ಒಬ್ಬರು ಹಾಕಿದ್ದಾರೆ ನೋಡಿ, ಹರಳಿಂಡಿ ಹಾಕಿದ ಮೇಲೆ ಬುಡದಲ್ಲಿ ಹುಳ ಆಗಿದೆ. ಏನು ಮಾಡೋದು ಮೇಡಮ್? ಏನು ಮಾಡುವಂತಿಲ್ಲ. ಯಾಕಂತ ಹೇಳಿದರೆ ಅದು ಕೊಳೆಯುವಂತಹ ವಸ್ತು. ಇವಾಗ ಮಳೆಗಾಲದಲ್ಲಿ ಹಾಕಿದರೆ ಬುಡದಲ್ಲಿ ಹುಳ ಆಗಿ ನಮ್ಮ ಗಿಡದ ಬೇರುಗಳನ್ನೆಲ್ಲ ತಿಂದು ಬೇರುಗಳೆಲ್ಲ ಕೊಳೆಯುವ ಹಾಗೆ ಮಾಡಿ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ತೇವೆ ಸ್ನೇಹಿತರೆ. ಇದು ನನ್ನ ಅನುಭವ. ಫಸ್ಟ್ ಟೈಮ್ ನಾನು ಕೂಡ ಮಳೆಗಾಲದಲ್ಲಿ ಹಿಂಡಿ ಹಾಕಿದರೆ ಗಿಡ ಚೆನ್ನಾಗಿ ಬರ್ಬೋದು ಅಂತ ಹೇಳಿ ನಾನು ಕೂಡ ಹಾಗೇನೆ ಹಾಕಿದ್ದೆ. ಬಟ್ ನನಗೆ ಅದರ ಅನುಭವ ಇತ್ತು. ಹಾಗಾಗಿ ನಾನು ಈ ಬಾರಿ ಮಳೆಗಾಲದ ಪ್ರಾರಂಭದಲ್ಲಿ ನಿಮಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ನಾನು ಅದಕ್ಕೆ ಹೇಳೋದು ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಾವು ಏನು ನನ್ನ ಗಿಡದಲ್ಲಿ ಆಗ್ತದೆ ಆಗು ಹೋಗುಗಳನ್ನು ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಯಾವುದು ಯಾವ ಸಂದರ್ಭದಲ್ಲಿ ಹಾಕಬೇಕು, ಯಾವುದು ಹಾಕಬಾರ್ದು ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಪಾಪ ನನಗೆ ಆ ವಿಡಿಯೋ ನೋಡಿ ತುಂಬ ಬೇಜಾರಾಯಿತು. ನಾನು ಏನು ಹೇಳುವಂತಿಲ್ಲ ಅದಕ್ಕೆ, ಅಂದರೆ ಹುಳ ಆಗಿ ಆಗಿದೆ. ಯಾಕಂತ ಹೇಳಿದರೆ ಇವಾಗ ಬಿಸಿಲು ಇಲ್ಲ, ಬೇರೆ ಮಳೆ, ತೀರಾ ಮಳೆ ಇದೆ. ಈಗ ಬಿಸಿಲು ಇರ್ತಿದ್ರೆ ಇಮಿಡಿಯೇಟಾಗಿ ರೀಪಾಟ್ ಮಾಡಿ ಅದಕ್ಕೆ ಬೇರೆ ಮಣ್ಣು ಹಾಕಿ ಹೊಸ ಮಣ್ಣಿನ ಜೊತೆ ನಡಿ ಅಂತ ಹೇಳ್ಬಹುದಿತ್ತು. ಬಟ್ ನಮಗೆ ಇವಾಗ ಅದು ಕೂಡ ಮಾಡುವಾಗಿಲ್ಲ. ಯಾಕಂತ ಹೇಳಿದರೆ ಮಣ್ಣು ತುಂಬ ಒದ್ದೆ ಇರ್ತದಲ್ಲ, ಹಾಗಾಗಿ. ನೆಕ್ಸ್ಟ್ ಸ್ನೇಹಿತರೆ, ಮಳೆಗಾಲದಲ್ಲಿ ಗಿಡಗಳನ್ನು ರೀಪಾಟ್ ಮಾಡಬಹುದಾ? ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಈ ಸಂದರ್ಭದಲ್ಲಿ ಜೂನ್, ಜುಲೈ, ಆಗಸ್ಟ್ 3 ತಿಂಗಳಲ್ಲಿ ಗಿಡಗಳನ್ನು ರೀಪಾಟ್ ಮಾಡೋದು ಬೇಡ, ಹೊಸ ಗಿಡಗಳನ್ನು ನೆಡುವುದು ಬೇಡ, ಗಿಡಗಳನ್ನು ಟ್ರಿಮ್ ಮಾಡುವುದು ಬೇಡ, ಇದೆಲ್ಲ ಯಾವುದು ಬೇಡ. ಗಿಡ ಹೇಗಿದೆ ಹಾಗೇನೇ ಇರಲಿ. ಸಾಧ್ಯ ಆದರೆ ಗಿಡದ ಬುಡಕ್ಕೆ ಏನು ಗೊಬ್ಬರಗಳನ್ನು ಹಾಕಿ, ಒಳ್ಳೊಳ್ಳೆ ಗೊಬ್ಬರ ಇದೆ, ಎರೆಹುಳ ಗೊಬ್ಬರ ಹಾಕ್ಬೋದು, ಮಳೆಗಾಲದಲ್ಲಿ ಹಾಕ್ಬೋದು ಅಂತ ಹೇಳಿದ್ದಾರೆ. ನಾನು ಹೇಳಿದಂತೆ ನೀವು ಒಮ್ಮೆಲೆ ಎಲ್ಲ ಗಿಡಕ್ಕೆ ಹಾಕಬೇಡಿ ಸ್ನೇಹಿತರೆ. ಈಗ ನಾನು ನನ್ನ ಗಿಡಗಳಿಗೆ ಹಾಕಿ ನಿಮಗೆ ನಾನು ಖಂಡಿತ ತಿಳಿಸ್ತೇನೆ. ಗಿಡ ನೆಟ್ಟು ಎಷ್ಟು ಟೈಮ್ ನಂತರ ಸ್ಪ್ರೇಗಳನ್ನು ಹಾಕಬಹುದು, ಅದು ಡಿಪೆಂಡ್ಸ್ ಆನ್ ನಿಮ್ಮ ಗಿಡದ ಮೇಲೆ, ನೀವು ಯಾವ ರೀತಿ ಆರೈಕೆ ಮಾಡ್ತೀರಿ ಅದರ ಮೇಲೆ. ಒಂದು ತಿಂಗಳ ಗಿಡಗಳಿಗೆ ಕೂಡ ನೀವು ಸ್ಪ್ರೇ ಹಾಕಬಹುದು, ಹೊಸ ಗಿಡ ನೆಟ್ಟು ಕೂಡ ನೀವು ಸ್ಪ್ರೇಗಳನ್ನು ಹಾಕ್ಬೋದು, ಹಾಕಬಾರ್ದು ಅಂತ ಏನೂ ಇಲ್ಲ. ಆದರೆ ನಿಮ್ಮ ಗಿಡ ಹೇಗಿದೆ ಅಂತ ನೋಡಿಕೊಂಡು ನೀವು ಸ್ಪ್ರೇ ಹಾಕಬೇಕು. ಇಂಥದೇ ಸಂದರ್ಭದಲ್ಲಿ ಹಾಕಬೇಕು ಅಂತ ಏನೂ ಇಲ್ಲ. ಏನು ಸ್ಪ್ರೇಯನ್ನು ನೀವು ಒಂದು ತಿಂಗಳ ಗಿಡಗಳಿಗೂ ಕೂಡ ನೀವು ಹಾಕಬಹುದು ಸ್ನೇಹಿತರೆ, ಅದರಲ್ಲಿ ಏನೂ ಇಲ್ಲ. ನೆಕ್ಸ್ಟ್, ನಿಮ್ಮ ಗಿಡ ತುಂಬ ಚೆನ್ನಾಗಿದೆ ಮೇಡಮ್, ನೀವು ಸಾವಯವ ಗೊಬ್ಬರ ಮಾತ್ರ ಹಾಕ್ತೀರಾ ಅಥವಾ ರಾಸಾಯನಿಕ ಗೊಬ್ಬರ ಹಾಕ್ತೀರಾ? ಸ್ನೇಹಿತರೆ, ನನ್ನ ರೆಗ್ಯುಲರಾಗಿ ವಿಡಿಯೋ ನೋಡುವವರಿಗೆ ಖಂಡಿತವಾಗಿ ಗೊತ್ತಿರ್ತದೆ, ನಾನು ಜಾಸ್ತಿಯಾಗಿ ಸಾವಯವ ಗೊಬ್ಬರವನ್ನೇ ಹಾಕುವುದು, ಹಟ್ಟಿ ಗೊಬ್ಬರ. ಕೆಲವೊಂದು ಸಂದರ್ಭದಲ್ಲಿ ನಮಗೆ ರಾಸಾಯನಿಕ ಗೊಬ್ಬರ ಹಾಕಲೇಬೇಕಾದಂತಹ ಪರಿಸ್ಥಿತಿ ಇರ್ತದೆ. ವೈಟ್ ಫ್ಲೈಸ್ ಆಗಿರ್ಬೋದು, ಹುಳಗಳ ಸಮಸ್ಯೆ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಎಲ್ಲ ನಾವು ರಾಸಾಯನಿಕ ಗೊಬ್ಬರಗಳನ್ನು ಹಾಕಲೇಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ನಾನು ರಾಸಾಯನಿಕ ಗೊಬ್ಬರಗಳನ್ನು ಹಾಕ್ತೇನೆ. ಅದು ಬಿಟ್ಟರೆ ನಾನು ಜಾಸ್ತಿ ನನ್ನ ಒಲವು ಸಾವಯವ ಗೊಬ್ಬರದ ಬಗ್ಗೆನೇ ನಾನು ಜಾಸ್ತಿ ಅದರ ಕಡೆ ನಾನು ಒಲವು ಕೊಡ್ತೇನೆ ಸ್ನೇಹಿತರೆ. ನೆಕ್ಸ್ಟ್, ಗಿಡದಲ್ಲಿ ತುಂಬ ಚುಕ್ಕಿ ರೋಗ ಬಂದಿದೆ, ಏನು ಮಾಡಬೇಕು? ನಾನು ಯಾರಿಗೂ ಹೇಳೋದಿಷ್ಟೇ, ಎಲ್ಲ ರೋಗಕ್ಕೂ ಸ್ಪ್ರೇಗಳನ್ನು ಹಾಕ್ತಾ ಹೋದರೆ ನಮ್ಮ ಗಿಡಗಳಿಗೆ ಅಭ್ಯಾಸ ಆಗ್ತದೆ. ಹಾಗೆಯೇ ಕೆಮಿಕಲನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ನೀವು ಎಷ್ಟು ಅವಾಯ್ಡ್ ಮಾಡ್ತೀರಿ ಅಷ್ಟು ಒಳ್ಳೆಯದು. ಚುಕ್ಕಿ ರೋಗ ಬಂದರೆ ಬರಲಿ, ಏನಾಗೋದಿಲ್ಲ. ಹೊಸ ಏನು ಚಿಗುರು ಬರುವಾಗ ಹಚ್ಚ ಹಸಿರಾಗಿ ಬಂದು ಚೆನ್ನಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ. ಗಿಡಗಳು ಏನು ಹೊಸ ಚಿಗುರು ಬರುವಾಗಲೇ ಅದರಲ್ಲಿ ಹಳದಿಯಾಗಿ ಚುಕ್ಕಿ ರೋಗ ಇದೆ ಅನ್ನುವಾಗಿದ್ರೆ ಗಿಡದಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಇಲ್ಲ, ಹೊಸ ಚಿಗುರು ಬರ್ತಾ ಇದೆ, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಹಳೆಯ ಎಲೆಗಳಲ್ಲಿ ಮಾತ್ರ ಚುಕ್ಕಿ ರೋಗ ಇದೆ ಅನ್ನುವಾಗಿದ್ರೆ ಬಿಟ್ಟು ಬಿಡಿ, ಏನಾಗೋದಿಲ್ಲ. ಯಾಕಂತೇಳಿದರೆ ಅದು ಸ್ವಲ್ಪ ಒಣಗಿದ ನಂತರ ಎಲೆ ಉದುರಿ ಹೋಗ್ತದೆ. ಆಗ ಹೊಸ ಎಲೆಗಳಲ್ಲಿ ಯಾವ ರೀತಿಯ ಸಮಸ್ಯೆ ಕೂಡ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗೆಯೇ ನೆಕ್ಸ್ಟ್ ಕ್ವಶನ್, ಕೆಲವು ಗಿಡದಲ್ಲಿ ಮೊಗ್ಗು ಆಗುವುದಿಲ್ಲ ಯಾಕೆ? ಯಾಕೆ ಅದು ನಿಮ್ಮನ್ನು ನೀವೇ ಕ್ವಶನ್ ಮಾಡಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಒಂದ ನೀವು ಆರೈಕೆ ಮಾಡುವಂತಹ ರೀತಿ ಸರಿಯಾಗಿರೋದಿಲ್ಲ, ಎರಡನೇದು ಅದಕ್ಕೆ ಬೇಕಾದಂತಹ ಒಂದು ಏನು ಪೌಷ್ಟಿಕಾಂಶದ ಗೊಬ್ಬರಗಳನ್ನು ಹಾಕುವುದಿಲ್ಲ, ಅಥವಾ ಅದಕ್ಕೆ ಬೇಕಾದಂತಹ ಸ್ಪ್ರೇಗಳನ್ನು ಹಾಕುವುದಿಲ್ಲ. ನಾನಾ ಕಾರಣಗಳಿವೆ. ಇಲ್ಲ ನೀವು ಇದನ್ನೆಲ್ಲ ಪರ್ಫೆಕ್ಟಾಗಿ ಮಾಡ್ತೀರಿ, ತಿಂಗಳಿಗೊಮ್ಮೆ ಗೊಬ್ಬರ, ಒಳ್ಳೆ ಗೊಬ್ಬರ, ಸ್ಪ್ರೇ, ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಅದಕ್ಕೆ ನೀರು, ಇಷ್ಟೆಲ್ಲ ಕೊಟ್ಟು ಕೂಡ ನಿಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನೋ ಆಗಿದ್ರೆ ಅದು ಡಮ್ಮಿ ಗಿಡ ಅಂತಲೇ ಅರ್ಥ. ಅಂದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲರನ್ನು ನಾನು ಹೇಳೋದಿಲ್ಲ, ಕೆಲವರು ಇರ್ತಾರೆ. ಅಂದರೆ ಇವಾಗ ಸಮಾಜನೇ ಹಾಗೆ ಇದೆ, ಏನೋ ಬೇರೆ ಗಿಡಗಳಿಗೆ ಮಲ್ಲಿಗೆ ಗಿಡವನ್ನು ಕೃಷಿ ಕಟ್ಟಿ ಗಿಡಗಳನ್ನು ಸೇಲ್ ಮಾಡ್ತಾರೆ. ಇಷ್ಟೆಲ್ಲ ನೀವು ಮಾಡಿ ನಿಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ ಅನ್ನೋ ಆಗಿದ್ರೆ ಅದು ಡಮ್ಮಿ ಗಿಡ, ಆ ಗಿಡವನ್ನು ನೀವು ಬಿಸಾಡೋದೇ ಉತ್ತಮ ನನ್ನ ಪ್ರಕಾರ. ನನಗೆ ಅದಕ್ಕಿಂತ ಮೀರಿ ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ನನಗೆ ಗೊತ್ತಿರುವಂಥ ವಿಷಯಗಳನ್ನು ಖಂಡಿತ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಹಾಗಿದ್ರೆ ನೀವು ಇಷ್ಟು ಮಾಡಿ ಹೂವಾಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ತೆಗೆದು ಬಿಸಾಡಿ ಗಿಡವನ್ನು. ಇಲ್ಲ ನೀವು ಏನೂ ಮಾಡದೆ ನೀವು ನಿಮಗೆ ಇಷ್ಟ ಬಂದಂತಹ ಸಮಯ ಸಂದರ್ಭದಲ್ಲಿ ಗೊಬ್ಬರ ಹಾಕುವುದು ಅಥವಾ ಸ್ಪ್ರೇಗಳನ್ನು ಹಾಕುವುದು ಆ ರೀತಿಯೆಲ್ಲ ಮಾಡೋದಾದರೆ ಅದು ನಿಮ್ಮ ಮಿಸ್ಟೇಕ್, ಗಿಡದ ಮಿಸ್ಟೇಕ್ ಅಲ್ಲ. ಇದೊಂದು ನಿಮ್ಮ ನೆನಪಲ್ಲಿರಲಿ. ಹಾಗೆಯೇ ತುಂಬ ನನಗೆ ಇನ್ನೊಂದು ಲಾಸ್ಟ್ ಕ್ವಶನ್, ತುಂಬ ರಿಕ್ವೆಸ್ಟೆಡ್, ಮಲ್ಲಿಗೆ ಕೃಷಿ ಮಾಡಲು ಶಂಕರ್ಪುರ ಮಲ್ಲಿಗೆ ಕೃಷಿ ಉತ್ತಮವಾ? ಅಂದರೆ ಶಂಕರ್ಪುರ ತಳಿಯ ಗಿಡ ಉತ್ತಮವಾ, ಮಂಗಳೂರು ತಳಿಯ ಗಿಡ ತಳಿ ಉತ್ತಮವಾ ಅಂತ ನನಗೆ ರಿಕ್ವೆಸ್ಟೆಡ್ ಕ್ವಶನ್, ತುಂಬ ಬಾರಿ ಬಂದಂತಹ ಒಂದು ಮೆಸೇಜ್ ನನಗೆ. ಹಾಗೆಯೇ ನಿಮ್ಮಲ್ಲಿ ಯಾವ ಗಿಡ ಇದೆ, ಶಂಕರ್ಪುರ ಇದೆಯಾ ಅಥವಾ ಮಂಗಳೂರು ಮಲ್ಲಿಗೆ ಇದೆಯಾ ಅಂತ ಹೇಳಿ. ಸ್ನೇಹಿತರೆ, ನನ್ನ ಹತ್ರ ಇರುವುದು ಎಲ್ಲ ಶಂಕರ್ಪುರ ಮಲ್ಲಿಗೆನೇ, ಮಂಗಳೂರು ಮಲ್ಲಿಗೆ ನನ್ನ ಹತ್ರ ಇಲ್ಲ. ಇದೆಲ್ಲ ನನ್ನ ಹತ್ರ ಇರುವಂಥದ್ದು ಶಂಕರ್ಪುರ. ಹಾಗೆಯೇ ಅರೌಂಡ್ ನಾನೀಗ ನರ್ಸರಿಲಿ ತಂದಂತಹ ಗಿಡ ಒಂದು 10 ಗಿಡ ಇದೆಯೇನಾ, ಮಿಕ್ಕಿದ್ದೆಲ್ಲ ಗಿಡ ಎಲ್ಲ ನಾನೇ ಮಾಡಿದಂತಹ, ನನ್ನ ಕೈಯಾರೆ ಮಾಡಿದಂತಹ ಇದೆಲ್ಲ ಹೊಸ ಗಿಡಗಳು ಸ್ನೇಹಿತರೆ. ನೋಡುವಾಗಂತೂ ತುಂಬ ಖುಷಿಯಾಗ್ತದೆ. ನಿಮಗೆ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ಕಾಣಬೇಕು, ಹೆಚ್ಚಿನ ಇಳುವರಿ ಪಡಿಬೇಕು, ನಾನು ಮಲ್ಲಿಗೆ ಕೃಷಿಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋರಿಗೆ ಶಂಕರ್ಪುರ ಮಲ್ಲಿಗೆ ಬೆಸ್ಟ್. ಇಲ್ಲ ನಮಗೆ ದೇವರಿಗೆ ಇಡಲಿಕ್ಕೆ ಮನೆ ತುಂಬ ಪರಿಮಳ ಬರಬೇಕು, ನಮಗೆ ತುಂಬ ಹೂವಾಗಬೇಕಂತ ಏನು ಅಗತ್ಯ ಇಲ್ಲ, ತುಂಬ ಫ್ಲೇವರ್ ಇರಬೇಕು ಅನ್ನೋವರಿಗೆ ಅವರು ಮಲ್ಲಿಗೆ ಯಾವ ಮಲ್ಲಿಗೆ ಗಿಡ ಚಾಯ್ಸ್ ಮಾಡಬೇಕಂತ ಹೇಳಿದರೆ ಮಂಗಳೂರು ತಳಿಯ ಗಿಡವನ್ನು ಚಾಯ್ಸ್ ಮಾಡಬೇಕು.
ಮಲ್ಲಿಗೆಯಲ್ಲಿ ಏನು ಬದುಕಬೇಕು, ಮಲ್ಲಿಗೆಯಲ್ಲಿ ಸಂಪಾದಿಸಬೇಕು ಅನ್ನೋರು ಶಂಕರ್ಪುರ ಗಿಡವನ್ನೇ ಚಾಯ್ಸ್ ಮಾಡಿ ಆಯಿತಾ. ಯಾಕಂತ ಹೇಳಿದರೆ ಮಂಗಳೂರು ಮಲ್ಲಿಗೆಯಲ್ಲಿ, ಮಂಗಳೂರು ಏನೋ ಮಲ್ಲಿಗೆ ಗಿಡ ಉಂಟು ನೋಡಿ, ಅದರಲ್ಲಿ ಪರಿಮಳ ಜಾಸ್ತಿ, ನಿಮಗೆ ಇಳುವರಿ ಕಡಿಮೆ. ಹಾಗಾಗಿ ನಮಗೆ ಅದರಲ್ಲಿ ಏನು ಸಂಪಾದನೆ ಮಾಡಲಿಕ್ಕಾದರೆ ಸ್ವಲ್ಪ ಕಷ್ಟ. ಶಂಕರ್ಪುರ ಮತ್ತು ಮಂಗಳೂರು ಮಲ್ಲಿಗೆಗೆ ಕಂಪೇರ್ ಮಾಡೋದಾದರೆ ಮಂಗಳೂರು ಮಲ್ಲಿಗೆಯಲ್ಲಿ ಸ್ವಲ್ಪ ಇಳುವರಿ ಕಡಿಮೆ, ಪರಿಮಳ ಜಾಸ್ತಿ. ಶಂಕರ್ಪುರ ತಳಿಯಲ್ಲಿ ಇಳುವರಿ ಜಾಸ್ತಿ, ಸ್ವಲ್ಪ ಅದಕ್ಕೆ ಕಂಪೇರ್ ಮಾಡಿದರೆ ಪರಿಮಳ ಸ್ವಲ್ಪ ಕಡಿಮೆ. ಹಾಗಂತ ಪರಿಮಳ ಇರುವುದಿಲ್ಲ ಅಂತೇನಿಲ್ಲ, ಸ್ಟ್ರಾಂಗ್ ಫ್ಲೇವರ್ ಇರ್ತದೆ. ಇವತ್ತು ನಾನು ಮಾಡಿದ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.